ಯಮಕನಮರಡಿ: ಬಾಳೆಹಣ್ಣು ವ್ಯಾಪಾರಿಯ ಚಿನ್ನ ಕದ್ದ ಕಳ್ಳಿ ಸುನೀತಾ. ನಾನು ಬಾಳೆಹಣ್ಣು ವ್ಯಾಪಾರಿಯಾಗಿದ್ದೇನೆ. ಅಪರಿಚಿತ ಮಹಿಳೆ ಕಷ್ಟ ಇದೆ ಎಂದು ಮನೆಗೆ ಕರೆದುಕೊಂಡು ಹೋದ್ರೆ ಮನೆಯಲ್ಲಿದ್ದ ಚಿನ್ನಾಭರಣವನ್ನು ಕದ್ದು ಪರಾರಿಯಾಗಿದ್ದಾಳೆ ಎಂದು ಸುನೀತಾ ಮರಕುಂಬಿ ಆರೋಪಿಸಿದ್ದಾರೆ. ಶುಕ್ರವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕಷ್ಟ ಇದೆ ಎಂದು ಬಂದ ಅಪರಿಚಿತ ಮಹಿಳೆಗೆ ನಾನು ಸಹಾಯ ಮಾಡಿದೆ. ಮನೆಯಲ್ಲಿದ್ದ ಚಿನ್ನ ಆಭರಣವನ್ನು ನೋಡಿದ ಆಕೆ ಒಂದು ತಿಂಗಳ ಬಳಿಕ ನಮ್ಮ ಮನೆಯ ಬೀಗ ಒಡೆದು ಕಳ್ಳತನ ಮಾಡಿದ್ದಾಳೆ ಎಂದು ಆರೋಪಿಸಿದರು. ವರದಿಗಾರರು Vittal Bhajantri, U K First News, Belagavi.
ಎರಡ್ ಸಾವಿರದ ಇಪ್ಪತ್ತ್ ಮೂ ನನ್ನ ಹೆಸರು ಸುನೀತಾ ಮರ್ಕುಂಬಿರಿ.
ನಿಮ್ಮ ಹೆಸರು ಹೇಳ್ರಿ ಫಸ್ಟ್.
ನಾನು ಏನಾಳದ ಹಾಕಿರಿ. ನನ್ನ ಬೆಳ್ಳಿ, ನನ್ನ ಬಂಗಾರ, ರೊಕ್ಕ ಒಬ್ಬ ಹೆಣ್ಮಗಳಿಗೆ ತೋರ್ಸಿದ್ದೀನ್ರಿ. ನಾನು ತೋರ್ಸಿದ ಉಳೆ ಆಕಿ ಹೆಸರು ಪಟ್ಟೇದ ಅಶ್ವಿನಿ ರೀ. ಅವ್ರಪ್ಪ ಆಕಿನ ಒಳಗ್ ಕರ್ಕೊಂಡಿಲ್ಲ ರೀ ಮನಿ ಒಳಗುನು. ಆಕಿ ಟ್ಯೂಷನ್ ಹೇಳ್ಕೊಂತ ನಮ್ ಮನಿ ಅಂತೇಳಿ ಅದಾಳ್ರಿ ಆಕಿ ಸಿದ್ದಾರೋಡ್ ಮಠದಾಗ್ರಿ. ನೋ ಮಠದಾಗ ಇದ್ದಾಗ ನನ್ನ ಮಗ ಸ್ವಲ್ಪ ಮಬ್ಬ ಅದಾನ್ರಿ ಅದ್ರೊಳಗ. ಈಕಿ ನನ್ ಬಂಗಾರ ಎಲ್ಲಾ ನೋಡಿದಾಳಲ್ರಿ, ಇದು ಬಂಗಾರದ ಇದು ಬಂಗಾರದ ಅಂತೆಲ್ಲಾ ವಿಚಾರಿಸಿದಾಳ, ಹೌದ್ರಿ ಅಂತಾನೆ ಅಂದ್ಗೊಳೆ. ಆಮ್ಯಾಲ ಈಕಿ ನನ್ನ ಮನಿಗ್ ಬರುದು ಹೋಗುದು ಮಾಡಾಕತ್ತಾಳ್ರಿ. ನಿನ್ ಮಗ ವಿದ್ಯಾ ಅಭ್ಯಾಸ ಹೇಳ್ತೇನಿ, ನಿನ್ ಮಗನ್ ಟ್ಯೂಷನ್ ಹಾಕು ಅಂದಳ್ರಿ. ಹಾಕಿದಿನ್ರಿ ಸರಿ. ಹಾಕಿದ ಆದಗುಳೆ ರೀ ಆಕಿ ಸುಮ್ಮನೆ ಉಳಿಲಿಲ್ಲ ರೀ. ಹಂಗ ನನ್ ಮನಿ ಬಾಜುಕ್ ಪ್ಲಾಟ್ ಐತಿ ತಗೋ, ಚಲೋ ಆಕೇತಿ, ನಿನಗ್ ಮುಂದ್ ಮಾರಾಕ್ ಬರ್ತೈತಿ ಅಂದಳ. ನಾ ಏನೋ ನಮ್ಮ ಹೊಲ ಸಮೀಪ ಆಕೇತಿ, ಕಣಕಿ ಬನ್ವಿ ಅದು ತಂದ ಅಲ್ಲಿ ಕಣಕಿ ಒಟ್ಟಿದ ಆತು ಅಂತ ನಾನು ಹ್ಞೂ ಅಂತ ಅಷ್ಟ ಒಪ್ಕೊಂಡಿರಿ. ಏಕ ಕಾಡಾಕತ್ತಳ್ರಿ ಆಕಿ. ಒಂದ್ ತಿಂಗ್ಳ ಓಡ್ಸಿನ್ರಿ. ಒಂದ್ ತಿಂಗಳ ಆದಗೊಳೆ ಮರೇ ದಿನ ಬಂದಾಕೆ ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಡ ಅಂತ ಹೇಳಿ ಏಕಾಏಕಿ ಒಳಗ್ ಬಂದಳ್ರಿ. ಬಂದ್ಗುಳೆ ಹಂಗಾರ ಎದಕ್ಕಂದ್ರ ಬರ್ತೈತ್ ಬಿಡು ಹ್ಞೂ ಅಂದೇನಿ, ಓಡಾಡಕತ್ತಾಳು ಅಂತೇಳಿ ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ತಗದಿಕ್ಕಿ ಕೈಯಾಗ ಕೊಟ್ಟನ್ರಿ. ಕೊಟ್ಟುಗೊಳೆ ಆಕಿ ತಗೊಂಡ್ ಕ್ಯಾಶ ಗಪ್ ಹೋಗಿದ್ರಿ ಏನ್ ಹಾಕಿರ್ಕಿಲ್ರಿ. ನಿಮ್ ಬಂಗಾರ ಬಳಿ ರೀ ಡಿಸೈನ್ ತೋರ್ಸ್ರಿ ನನಗ, ಡಿಸೈನ್ ಬೇಕಾಗ್ಯಾವ ಅಂದಳ. ನೀ ಇಲ್ಲೇ ನಿಂದಿರುವ, ನಾ ಒಳಗ್ ಹೋಗಿ ತೊಗೊಂಬರ್ತೇನೆ ಅಂತ ಒಳಗ್ ಹೋಗಿದ್ದೇನ್ರಿ. ಒಳಗ್ ಹೋಗಿ ಆಮೇಲೆ ಹಿಂಗ ತೇಜಿ ಚಾವಿ ತಗದ ಆ ಬಂಗಾರ ಒಂದಕ್ಕೊಂದಕ್ ತಳಕ್ ಹಾಕಿದ್ದು ರೀ. ಆ ಬಂಗಾರನ ಸುರುಕ ಹಾಕಿ ಒಳಗ ಬಂದಳ್ರಿ ನನ್ ಮನಿ ಒಳಗ. ನೀ ಯಾಕೆ ಇಲ್ಲಿ ಬಂದಿವಾ, ಹೊರಗ ನಿಂದಿರ್ಬೇಕಲ್ಲ, ನಾ ಕೊಡ್ತೇನೆ ಅಂತ ತೋರ್ಸಿದ್ನಿ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.